18 ವರ್ಷಗಳ ಬಳಿಕ RCB IPL ಟ್ರೋಫಿಯನ್ನು ಗೆದ್ದಿದೆ. ಆ ಮೂಲಕ ಈ ಸಲ ಕಪ್ ನಮ್ಮದೇ ಅನ್ನುವಂಥ ಒಂದು ಘೋಷವಾಕ್ಯ ಇತ್ತಲ್ಲ, 18 ವರ್ಷಗಳ RCB ಅಭಿಮಾನಿಗಳ ಬೇಡಿಕೆ, ಹರಕೆ ಎಲ್ಲವೂ ಕೂಡ ಈ ಬಾರಿ ಈಡೇರಿದೆ. ಆದರೆ ರಾಜ್ಯ ಸರ್ಕಾರ ಮಾಡಿರುವಂತಹ ಒಂದೇ ಒಂದು ದಿವ್ಯ ನಿರ್ಲಕ್ಷ್ಯ RCBಯ ಆ ಒಂದು ಸಂತಸ ಇದೆಯಲ್ಲ, ಸಂಪೂರ್ಣವಾಗಿ ಮಾಯ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆಂತಂದರೆ 18 ವರ್ಷಗಳ ನಂತರ RCB ಅಭಿಮಾನಿಗಳು ಏನೊಂದು ಕನಸನ್ನು ಕಂಡಿದ್ರು, ಅದು ಈ ಬಾರಿ ನನಸು ಆಗಿರುವಂಥದ್ದು. ಇದಕ್ಕೆ ಕರ್ನಾಟಕ ಸೇರಿದಂತೆ ಇಡೀ ರಾಷ್ಟ್ರಾದ್ಯಂತ ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಇದ್ದಂತಹ RCB ಅಭಿಮಾನಿಗಳಲ್ಲಿ ಒಂದು ರೀತಿ ಸಂಭ್ರಮದ ವಾತಾವರಣ ಮೂಡಿತ್ತು. ಜೊತೆಗೆ ಒಂದಷ್ಟು ಸಂತಸವನ್ನು ಕೂಡ RCB ಅಭಿಮಾನಿಗಳು ವ್ಯಕ್ತವನ್ನು ಪಡಿಸ್ತಾ ಇದ್ದರು. ಜೊತೆಗೆ ಸರ್ಕಾರನೂ ಕೂಡ, ಅಂದರೆ ರಾಜ್ಯ ಸರ್ಕಾರನೂ ಕೂಡ RCBಗೆ ಜೊತೆಗೆ RCB ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತು. ನಾವು RCB ಆಟಗಾರರಿಗೆ, ಅಂದರೆ RCB ತಂಡಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ ಅನ್ನುವಂತಹ ಒಂದು ನಿರ್ಧಾರವನ್ನು ಪ್ರಕಟ ಮಾಡುವಂಥ ಕೆಲಸವನ್ನು ಮಾಡ್ತು. ಅಂದರೆ 3ನೇ ತಾರೀಕು ಗೆಲ್ತು, 4ನೇ ತಾರೀಕಿಗೆ ನಾವು RCB ಆಟಗಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ, ಜೊತೆಗೆ ತೆರೆದ ವಾಹನದಲ್ಲಿ ನಾವು ಮೆರವಣಿಗೆಯನ್ನು ಮಾಡ್ತೀವಿ ಅನ್ನುವಂತಹ ಒಂದು ಮಾತನ್ನು ರಾಜ್ಯ ಸರ್ಕಾರ ಭದ್ರತಾ ದೃಷ್ಟಿಯಿಂದ, ಜೊತೆಗೆ ಟ್ರಾಫಿಕ್ನ ಸಮಸ್ಯೆಯಿಂದ, ಹಾಗೆಯೇ ಸಮಯದ ಕೊರತೆ ಇರೋದ್ರಿಂದ ತೆರೆದ ವಾಹನದಲ್ಲಿ ಮೆರವಣಿಗೆ ಏನಿತ್ತಲ್ಲ ಆ ಒಂದು ಪ್ಲ್ಯಾನನ್ನು ರಾಜ್ಯ ಸರ್ಕಾರ ಕೈ ಬಿಡುವಂಥ ಕೆಲಸವನ್ನು ಮಾಡ್ತು. ಅದ್ರ ಬದಲಾಗಿ ವಿಧಾನಸೌಧದ ಮುಂಭಾಗ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ರಾಜ್ಯ ಸರ್ಕಾರ ಬಂತು. ಇದಾದ ಬಳಿಕ RCB ಅಭಿಮಾನಿಗಳು ಅವ್ರಿಗೊಂದು ರೀತಿ ಸಂತಸ ಮನೆ ಮಾಡ್ತು. ಹೀಗಾಗಿ ಬೆಳಗ್ಗೆಯಿಂದನೇ ಚಿನ್ನಸ್ವಾಮಿ ಸ್ಟೇಡಿಯಂ ಆಗಿರ್ಬೋದು, ವಿಧಾನಸೌಧ ಆಗಿರ್ಬೋದು, ಜೊತೆಗೆ HALನಿಂದ ಅವ್ರು ಬೆಂಗಳೂರಿಗೆ ಅಂದರೆ ವಿಧಾನಸೌಧಕ್ಕೆ ಬರ್ತಾರೆ ಅನ್ನುವಂಥದ್ದು ಗೊತ್ತಾಯ್ತಲ್ಲ, HAL ಬಳಿನೂ ಕೂಡ RCB ಅಭಿಮಾನಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ನೆರೆದಿದ್ದರು. ಸ್ವತಃ DCM DK Shivakumar HAL ವಿಮಾನ ನಿಲ್ದಾಣಕ್ಕೆ ತೆರಳಿ ಆಟಗಾರರನ್ನು ಸ್ವಾಗತ ಮಾಡುವಂಥ ಕೆಲಸವನ್ನು ಮಾಡಿದರು. ಅಲ್ಲಿಂದನೂ ಕೂಡ RCBಯ ಬಸ್ಸಿನಲ್ಲಿ ಅವರನ್ನು ಕರೆತರುವಂಥ ಕೆಲಸ ಆಯಿತು. ದಾರಿಯುದ್ದಕ್ಕೂ RCB ಅಭಿಮಾನಿಗಳು ವಿರಾಟ್ ಕೊಹ್ಲಿ ಆಗಿರ್ಬೋದು, ಜೊತೆಗೆ ಆ ಟ್ರೋಫಿಯನ್ನು ಕಂಡಂತಹ RCB ಅಭಿಮಾನಿಗಳು ಸಂತಸವನ್ನು ವ್ಯಕ್ತಪಡಿಸಿದರು. RCB ಅನ್ನುವಂತಹ ಒಂದು ಜೈಕಾರವನ್ನು ಕೂಡ ಕೂಗುವಂಥ ಕೆಲಸವನ್ನು ಮಾಡಿದರು. HALನಿಂದ ನೇರವಾಗಿ ಅವರು ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಬಂದರು. ಅಲ್ಲಿ ಒಂದು ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿದರು. ಅದಾದ ಬಳಿಕ ಅವರು ನಡೆದಂತಹ ಘಟನೆ ಇದೆಯಲ್ಲ, ಇದು ನಿಜವಾಗ್ಲೂ ಕ್ರಿಕೆಟ್ ಇತಿಹಾಸದಲ್ಲೇ ಅಥವಾ ಕ್ರಿಕೆಟ್ ಅಭಿಮಾನಿಗಳ ಇತಿಹಾಸದಲ್ಲೇ ನಡೆದಿರುವಂತಹ ಒಂದು ಘನಘೋರ ದುರಂತ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆಂತಂದರೆ ಸರ್ಕಾರ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ RCB ಅಭಿಮಾನಿಗಳು ಬಂದಿದ್ದರು. ಜೊತೆಗೆ ನಗರ ಪೊಲೀಸ್ ಆಯುಕ್ತರು ಕೂಡ ಒಂದು ಮಾತನ್ನು ರಾಜ್ಯ ಸರ್ಕಾರಕ್ಕೆ ಹೇಳಿದರು, ಇಲ್ಲ ಇವತ್ತು ಅಂದರೆ ತಕ್ಷಣದಲ್ಲಿ ಕಾರ್ಯಕ್ರಮವನ್ನು ಮಾಡೋದು ಸರಿಯಲ್ಲ, ಯಾಕೆಂತಂದರೆ ಭದ್ರತೆಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡ್ಕೊಳ್ಲಿಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ, ಹಾಗಾಗಿ ಒಂದು 2-3 ದಿನ ನೀವು ಕಾರ್ಯಕ್ರಮವನ್ನು ಪೋಸ್ಟ್ಪೋನ್ ಮಾಡಿ ಅನ್ನುವಂಥ ಒಂದು ಸಲಹೆಯನ್ನು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಸರ್ಕಾರಕ್ಕೆ ಕೊಟ್ಟಿದ್ದರು ಅನ್ನುವಂಥ ಒಂದು ಮಾಹಿತಿ ಸಿಗ್ತಾಯಿತ್ತು. ಆದರೆ ಸರ್ಕಾರ ಇಲ್ಲ, ವಿದೇಶಿ ಆಟಗಾರರು ಅವರು ತಮ್ಮ ಸ್ವದೇಶಕ್ಕೆ ತೆರಳಬೇಕಾಗಿದೆ. ಹೀಗಾಗಿ ನಾವು ನಿಗದಿಪಡಿಸಿದಂತೆ 4ನೇ ತಾರೀಕೆ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ, ಆಯೋಜನೆ ಮಾಡಬೇಕು. ಹಾಗಾಗಿ ನೀವು ಇದಕ್ಕೆ ಬೇಕಾದಂಥ ಭದ್ರತೆ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿ ಅನ್ನುವಂತಹ ಒಂದು ಸೂಚನೆ ರಾಜ್ಯ ಸರ್ಕಾರದಿಂದ ಹೋಗುತ್ತೆ. ಅಂದರೆ ರಾಜ್ಯ ಸರ್ಕಾರ ಇದನ್ನು ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿತ್ತು. ಆ ಒಂದು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರೋದ್ರಿಂದನೇ ಈ ರೀತಿಯಾಗಿ ಅಮಾಯಕ RCB ಅಭಿಮಾನಿಗಳು, ಅದರಲ್ಲೂ ಪ್ರಮುಖವಾಗಿ ಕ್ರಿಕೆಟ್ ಅಭಿಮಾನಿಗಳು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ರಾಜ್ಯ ಸರ್ಕಾರ ಇದನ್ನು ರಾಜಕೀಯ ಲಾಭಕ್ಕಾಗಿ ಅದನ್ನು ವಿಧಾನಸೌಧದ ಮುಂಭಾಗದಲ್ಲಿ ಅಭಿಮಾನಿಗಳಿಗೆ, RCB ಅಭಿಮಾನಿಗಳ ಸಮ್ಮುಖದಲ್ಲಿ RCB ಆಟಗಾರರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬರಲಾಯಿತು. KSCA ಆಗಿರ್ಬೋದು, RCB management ಆಗಿರ್ಬೋದು, ಅದು ಒಂದು ಸೂಚನೆಯನ್ನು, ಒಂದು ಪ್ರಕಟಣೆಯನ್ನು ಹೊರಡಿಸ್ತು. ಲಿಮಿಟೆಡ್ ಟಿಕೆಟ್ಗಳಿದ್ದಾವೆ, ನೀವು ಸ್ಟೇಡಿಯಂ ಒಳಗಡೆ ಅಭಿಮಾನಿಗಳು ಬರಲೇಬೇಕು ಅನ್ನುವಂಥದ್ದಾಗಿದ್ದರೆ ಟಿಕೆಟ್ಗಳನ್ನು ನೀವು ತೆಗೆದುಕೊಂಡು ಬನ್ನಿ ಅನ್ನುವಂತಹ ಒಂದು ಸೂಚನೆಯನ್ನು KSCA ಕೊಡುವಂಥ ಕೆಲಸವನ್ನು ಮಾಡ್ತು. ಇದು ಕೂಡ ಈ ಒಂದು ಘಟನೆಗೆ ಎಲ್ಲೋ ಒಂದು ಕಡೆ ಕಾರಣ ಆಯಿತಾ ಅನ್ನುವಂಥ ಒಂದು ಅನುಮಾನ ಮೂಡ್ತಾ ಇದೆ. ಸೊ ಇದಕ್ಕೆ ಕಾರಣಗಳನ್ನು ನಾನು ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. KSCA ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕೇವಲ 30,000 ರಿಂದ 40,000 ಟಿಕೆಟ್ಗಳು ಮಾತ್ರ ಅವೈಲೇಬಲ್ ಇತ್ತು. ಆ ಸಂದರ್ಭದಲ್ಲಿ ಅಂದರೆ RCB ಆಟಗಾರರನ್ನು ಹತ್ತಿರದಿಂದ ನೋಡ್ಕೊಳ್ಬೇಕು, ಜೊತೆಗೆ RCB IPL ಟ್ರೋಫಿಯನ್ನು ಹತ್ತಿರದಿಂದ ನೋಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಸ್ಟೇಡಿಯಂನ ಬಳಿ ಆಗಿರ್ಬೋದು, ಜೊತೆಗೆ ವಿಧಾನಸೌಧದ ಮುಂಭಾಗ ಬಂದಿದ್ದರು. ಹಾಗಾಗಿ ಅಷ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ಇದ್ದಂತಹ RCB ಅಭಿಮಾನಿಗಳಿಗೆ ಕೇವಲ ಸಾವಿರಾರು ಸಂಖ್ಯೆಯಲ್ಲಿ ಟಿಕೆಟನ್ನು ಕೊಟ್ಟಿರುವಂಥದ್ದು ಸರಿನಾ ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಜೊತೆಗೆ ನೆಚ್ಚಿನ RCB ಆಟಗಾರರನ್ನ ಟ್ರೋಫಿಯನ್ನು ಹತ್ತಿರದಿಂದ ನೋಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಕ್ಕಳ ಸಮೇತ RCB ಅಭಿಮಾನಿಗಳು ಸ್ಟೇಡಿಯಂನ ಬಳಿ ಬಂದಿದ್ದರು, ಜೊತೆಗೆ ವಿಧಾನಸೌಧದ ಮುಂಭಾಗನೂ ಕೂಡ ಬಂದಿದ್ದರು. ಹೀಗಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಕ್ರೌಡು ಆ ಎರಡೂ ಸ್ಥಳಗಳಲ್ಲಿ ಸೇರಿಕೊಂಡು, ಅಂದರೆ 4ರಿಂದ 5 ಲಕ್ಷದ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿರೋದ್ರಿಂದ ಅವರನ್ನು ನಿಯಂತ್ರಣ ಮಾಡಲಿಕ್ಕೆ ಪೊಲೀಸರು ಕೂಡ ಹರಸಾಹಸವನ್ನು ಪಟ್ಟರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸ್ಟೇಡಿಯಂನ ಒಳಗಡೆ ಏಕಾಏಕಿ ನುಗ್ಗಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಅಭಿಮಾನಿಗಳು ಬಂದಿದ್ದರು. ಹೀಗಾಗಿಯೇ ಒಂದು ಕಾಲ್ತುಳಿತ ಆಗುತ್ತೆ. ಕಾಲ್ತುಳಿತ ಆದಂಥ ಸಂದರ್ಭದಲ್ಲಿ 70ರಿಂದ 80 ಜನರಿಗೆ ಗಂಭೀರವಾದಂಥ ಗಾಯ ಆಗುತ್ತೆ. ಅದರಲ್ಲಿ 11 ಜನ RCB ಅಭಿಮಾನಿಗಳು ತಮ್ಮ ಜೀವವನ್ನು ಕಳ್ಕೊಂಡ್ರು ಅನ್ನುವಂಥದ್ದು ಈಗ ಅತ್ಯಂತ ಬೇಸರದ ಸಂಗತಿ. ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಈ ಒಂದು ಘನಘೋರ ದುರಂತ ಆಗುತ್ತೆ. ದುರಂತ ಆದರೂ ಕೂಡ ಸರ್ಕಾರ ಈ ಒಂದು ವಿಧಾನಸೌಧದ ಮುಂಭಾಗ ಆಟಗಾರರಿಗೆ ಅಭಿನಂದನೆ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿತ್ತಲ್ವ, ಅದನ್ನು ಕೈ ಬಿಡ್ಬೋದಾಗಿತ್ತು. ಆದರೆ ಸರ್ಕಾರ ಹಾಗೆ ಮಾಡಲಿಲ್ಲ. ಅದ್ರ ಮುನ್ನ ಸರ್ಕಾರ ಮಾಡಿದ್ದೇನು ಅಂತಂದರೆ, RCB ಆಟಗಾರರನ್ನು ವಿಧಾನಸೌಧದ ಮುಂಭಾಗ ಬಳಿ ಅವರಿಗೆ ವೇದಿಕೆ ಮೇಲೆ ಕೂರಿಸಿ ಅವರಿಗೆ ಅಭಿನಂದನೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತು. ಜೊತೆಗೆ ಆ ಘನಘೋರ ದುರಂತ ಆಗಿದ್ದರೂ ಕೂಡ ರಾಜಕಾರಣಿಗಳು ಒಂದಷ್ಟು ಜನ ಆ ವೇದಿಕೆ ಮೇಲೆ ಇದ್ದಂತಹ ಪೊಲಿಟಿಷಿಯನ್ಸು ಟ್ರೋಫಿಯನ್ನು ಎತ್ಕೊಳ್ಳೋದೇನು, ಅದಕ್ಕೆ ಮುತ್ಕೊಡೋದೇನು ಎಲ್ಲವನ್ನು ಕೂಡ ಮಾಡಿದರು. ಸ್ವತಃ DCM ಆಗಿರ್ಬೋದು, ಜೊತೆಗೆ ಬಹುತೇಕ ನಾಯಕರು ಈ ಒಂದು ಕೆಲಸವನ್ನು ಮಾಡಿದರು. ಇದು ಎಲ್ಲೋ ಒಂದು ಕಡೆ ಒಂದಷ್ಟು ಬೇಸರಕ್ಕೆ ಕಾರಣ ಆಯಿತು ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಬೇರೆ ಬೇರೆ ಭಾಗಗಳಿಂದ ಬೆಂಗಳೂರು ಆಗಿರ್ಬೋದು, ಬೆಂಗಳೂರಿನ ಸುತ್ತಮುತ್ತ ಇದ್ದಂತಹ RCB ಅಭಿಮಾನಿಗಳು ಸ್ಟೇಡಿಯಂ, Chinnaswamy stadium ಆಗಿರ್ಬೋದು, ಜೊತೆಗೆ ವಿಧಾನಸೌಧದ ಮುಂಭಾಗ ಮಳೆ ಬಿಸಿಲು ಎಲ್ಲವನ್ನ ಲೆಕ್ಕಿಸದೆ ರಸ್ತೆ ಮೇಲೆ ಇದ್ದರೆ CM ಮೊಮ್ಮಗ ಆಗಿರ್ಬೋದು, ಜೊತೆಗೆ ಸಚಿವರ ಮಕ್ಕಳು, ಸಂಬಂಧಿಕರು ಎಲ್ಲರೂ RCB ಆಟಗಾರರ ಪಕ್ಕದಲ್ಲಿ ನಿಂತ್ಕೊಂಡು ಸೆಲ್ಫಿಯನ್ನು ತೆಗೆದುಕೊಳ್ಳುವಂಥದ್ದು ಇವೆಲ್ಲವನ್ನು ಕೂಡ ಮಾಡುವಂತಹ ಹಂತದಲ್ಲಿ ನಿರತರಾಗಿದ್ದರು. ಇದು RCB ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣ ಆಯಿತು. ಯಾಕೆ ಅನ್ನುವಂಥದ್ದನ್ನು ನಾನು ಆಮೇಲೆ ಹೇಳ್ತಾ ಹೋಗ್ತೀನಿ. ಅದೂ ಹಾಳಾಗೋಗಲಿ, ಸರ್ಕಾರ ಜೀವ ಕಳ್ಕೊಂಡಂತಹ ಅಭಿಮಾನಿಗಳಿಗಾದರೂ ಕೂಡ ಈ ಕಾರ್ಯಕ್ರಮವನ್ನು ರದ್ದು ಮಾಡಬಹುದಾಗಿತ್ತು. ಆದರೆ ಅದು ಯಾವುದನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಅದರ ಬದಲಾಗಿ ಆಟಗಾರರ ಜೊತೆ ಫೋರ್ಸ್ ಕೊಟ್ಟು ಸಂತಸವನ್ನು ಹಂಚ್ಕೊಳ್ಳುವಂಥ ಕೆಲಸವನ್ನು ಮಾಡಿದರು. ಇದಾದ ಬಳಿಕ ಅಂದರೆ ಮಾರನೇ ದಿನ ಘಟನೆ ನಡೆದ 24 ಗಂಟೆಗಳ ನಂತರ ಸ್ವತಃ DCM ಆಗಿರ್ಬೋದು, CM ಎಲ್ಲರೂ ಕೂಡ, DCM ಕಣ್ಣೀರನ್ನು ಹಾಕಿದರು. ಉಳಿದಂಥ ರಾಜಕೀಯ ನಾಯಕರು ಎಲ್ಲರೂ ಕೂಡ ಈ ಒಂದು ಘಟನೆಗೆ ಸಂತಾಪವನ್ನು ಕೂಡ ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಮೃತರ ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡುವಂಥದ್ದಾಗಿರ್ಬೋದು, ಆರೋಗ್ಯ ಅಂದರೆ ಆಸ್ಪತ್ರೆ ಚಿಕಿತ್ಸೆ ಪಡೀತಾ ಇರುವಂಥವರಿಗೆ ಅವರ ಆರೋಗ್ಯವನ್ನು ವಿಚಾರಿಸುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಯಾರ್ಯಾರು ಚಿಕಿತ್ಸೆಯನ್ನು ಪಡೀತಿದ್ದಾರೆ ಅವರಿಗೆ ಸರ್ಕಾರದಿಂದಲೇ ಸಂಪೂರ್ಣವಾದಂತಹ ಚಿಕಿತ್ಸಾ ವೆಚ್ಚವನ್ನು ಭರಿಸುವಂತಹ ಒಂದು ತೀರ್ಮಾನಕ್ಕೂ ಕೂಡ ಸರ್ಕಾರ ಬಂದಿದೆ. ಇಷ್ಟೆಲ್ಲ ಘಟನೆ ನಡಿಬಾರ್ದಾಗಿತ್ತು, ಆದರೆ ನಡೆದು ಹೋಗಿದೆ. ಈ ಒಂದು ಘಟನೆಗೆ ಕಾರಣ ಯಾರು ಅನ್ನುವಂಥ ಒಂದು ಪ್ರಶ್ನೆ ಹುಡುಕ್ತಾ ಹೋದಾಗ ನೇರವಾಗಿ ಸಿಗುವಂಥ ಉತ್ತರ ಏನು ಅಂತಂದರೆ ರಾಜ್ಯ ಸರ್ಕಾರ ಜೊತೆಗೆ ರಾಜ್ಯ ಸರ್ಕಾರದ ದಿವ್ಯ ನಿರ್ಲಕ್ಷ್ಯ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದ್ರ ಜೊತೆಗೆ ರಾಜಕಾರಣಿಗಳ ಪ್ರತಿಷ್ಠೆಯೂ ಕೂಡ ಈ ಒಂದು ದುರಂತಕ್ಕೆ ಕಾರಣ ಅನ್ನುವಂಥದ್ದು. ನಗರ ಪೊಲೀಸ್ ಆಯುಕ್ತರು ಸಮಯ ಕಡಿಮೆ ಇದೆ, ಭದ್ರತೆ ನೀಡೋಕ್ಕಾಗೋದಿಲ್ಲ ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಜೊತೆಗೆ ಒಂದು 2-3 ದಿನಗಳ ಕಾಲ ನೀವು ಕಾರ್ಯಕ್ರಮವನ್ನು ಮುಂದೂಡಿ ಅಂತ ಹೇಳಿದ್ರು ಕೂಡ ಸರ್ಕಾರ ಈ ಒಂದು ತೀರ್ಮಾನಕ್ಕೆ ಬಂದಿರಲಿಲ್ಲ. ಜೊತೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿರೋದ್ರಿಂದ ಅವರಿಗೆ ಸೂಕ್ತ ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು. ಇದು ಯಾವುದನ್ನು ಕೂಡ ಮಾಡಿರಲಿಲ್ಲ. ಟಿಕೆಟನ್ನು ಖರೀದಿ ಮಾಡಿ ಸ್ಟೇಡಿಯಂ ಒಳಗಡೆ ಬನ್ನಿ ಅನ್ನುವಂತಹ ಒಂದು ಹೇಳಿಕೆ ಏನಿದೆಯಲ್ಲ, ಇದು ಕೂಡ ಈ ಒಂದು ಘಟನೆಗೆ ಕಾರಣ ಅಂತ ಹೇಳ್ಬಿಟ್ಟು. ಸದ್ಯ ಘಟನೆ ಆಗೋಗಿದೆ, ರಾಜಕೀಯ ಪಕ್ಷಗಳ ನಡುವೆ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ CM Siddaramaiah, DCM DK Shivakumar, ಚಿನ್ನಸ್ವಾಮಿಯ ಆಡಳಿತ ಮಂಡಳಿ ಜೊತೆಗೆ RCB ತಂಡದ ವಿರುದ್ಧನೂ ಕೂಡ ದೂರು ಅಂದರೆ FIR ದಾಖಲಾಗಿದೆ. ಇದ್ರ ಜೊತೆಗೆ ಹೈಕೋರ್ಟ್ ಕೂಡ ಸುಮೋಟೋ ಕೇಸನ್ನು ದಾಖಲು ಮಾಡಿ ಸರ್ಕಾರಕ್ಕೆ ಛೀಮಾರಿ ಹಾಕುವಂಥ ಕೆಲಸವನ್ನು ಮಾಡಿದೆ. ಇದೆಲ್ಲದರ ನಡುವೆ ಜೀವ ಕಳ್ಕೊಂಡಂಥವರಿಗೆ ಸರ್ಕಾರ, RCB ಆಟಗಾರರು, KSCA ಆಡಳಿತ ಮಂಡಳಿ ಪರಿಹಾರ ನೀಡುವಂಥ ಕೆಲಸವನ್ನು ಮಾಡಿದೆ. ಪರಿಹಾರ ನೀಡಿದ ತಕ್ಷಣ ಹೋದಂತಹ ಜೀವಗಳು ವಾಪಸ್ಸು ಬರೋದೇ ಇಲ್ಲ. ರಾಜಕೀಯ ಪ್ರತಿಷ್ಠೆಗಾಗಿ ಅಮಾಯಕ ಜೀವಗಳು ಕಳ್ಕೊಂಡಿರುವಂಥದ್ದು ಮಾತ್ರ ದುರಂತ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇಲ್ಲಿ ಈ ಒಂದು ಘಟನೆ ಆದಂತಹ ಬಳಿಕ 24 ಗಂಟೆಗಳ ನಂತರ FIR ದಾಖಲಾಗಿದೆ. FIRನಲ್ಲಿ ನಾನು ಆಗಲೇ ಹೇಳಿದಂತೆ RCB management ಆಗಿರ್ಬೋದು, ಹಾಗೆಯೇ ಈವೆಂಟ್ ಮ್ಯಾನೇಜ್ಮೆಂಟ್ ಯಾರು ಅಂದರೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಈವೆಂಟ್ ಮ್ಯಾನೇಜ್ಮೆಂಟು, ಅದರ ವಿರುದ್ಧ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಅಂದರೆ KCA ವಿರುದ್ಧ FIR ಕೂಡ ದಾಖಲಾಗಿದೆ. ಸುಮೋಟೋ ಹೈಕೋರ್ಟ್ ಈ ಒಂದು ಪ್ರಕರಣವನ್ನು ಸುಮೋಟೋ ಕೇಸು ದಾಖಲು ಮಾಡಿಕೊಂಡು ವಿಚಾರಣೆಯನ್ನು ಕೈಗೆತ್ತಿಕೊಳ್ತು. ಇದರಲ್ಲಿ ಸರ್ಕಾರ ವಿಚಾರಣಾ ಹಂತದಲ್ಲಿ ಸರ್ಕಾರ ಯಾವ ಯಾವ ಹಂತದಲ್ಲಿ ನಿರ್ಲಕ್ಷ್ಯ ವಹಿಸಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗ್ತಾ ಇದೆ. ಒಂದು, ಸರ್ಕಾರ ಯಾವುದೇ ರೀತಿಯಾದಂಥ ಒಂದು ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿರಲಿಲ್ಲ, ಜೊತೆಗೆ ಯಾವುದೇ ರೀತಿಯಾದಂಥ ಒಂದು ಮಾನದಂಡವನ್ನು ಕೂಡ ಪಾಲನೆ ಮಾಡಿರಲಿಲ್ಲ. ಅದರಲ್ಲೂ ಮುಖ್ಯವಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಅಥವಾ ಸಾರ್ವಜನಿಕರು ಸೇರ್ತಾರೆ ಅಂತಂದರೆ ಅಂತಹ ಸ್ಥಳದಲ್ಲಿ ವೈದ್ಯಕೀಯ ಸಿಬ್ಬಂದಿ ವ್ಯವಸ್ಥೆ ಮಾಡಬೇಕಾಗಿತ್ತು, ಅದನ್ನು ಮಾಡಿರಲಿಲ್ಲ. ಆಂಬ್ಯುಲೆನ್ಸ್ ವ್ಯವಸ್ಥೆ ಅಂತೂ ಇರಲೇ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆಂತಂದರೆ ಕಾಲ್ತುಳಿತದಲ್ಲಿ ಗಾಯಗೊಂಡಂಥವ್ರನ್ನ ಸ್ವತಃ ಪೊಲೀಸರು, ಅಲ್ಲಿದ್ದಂತಹ ಅಭಿಮಾನಿಗಳು ಎತ್ಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸುವಂಥ ಕೆಲಸವನ್ನು ಮಾಡಿದ್ರು. ಅಂದರೆ ಆ ಸ್ಥಳಗಳಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಲಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮಾರ್ಗಸೂಚಿನೂ ಕೂಡ ಫಾಲೋ ಮಾಡಿರಲಿಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಹಂಗಾಮಿ ಹೈಕೋರ್ಟನ್ನ ಹಂಗಾಮಿ CJ V Kameshwara ಅವರು ವಿಚಾರಣೆಯನ್ನು ಮುಂದೂಡ್ಬಿಟ್ಟು ಸರ್ಕಾರ ಯಾವೆಲ್ಲ ಪ್ರಗತಿ ಆಗಿದೆ, ತನಿಖೆಯಲ್ಲಿ ಯಾವೆಲ್ಲ ಪ್ರಗತಿಗಳಾಗಿದೆ ಸಂಪೂರ್ಣವಾದಂಥ ಒಂದು ವರದಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಜೂನ್ 10ಕ್ಕೆ ವಿಚಾರಣೆಯನ್ನು ಮುಂದೂಡಿಕೆ ಮಾಡಿದೆ. ಇದ್ರ ಜೊತೆಗೆ ಸರ್ಕಾರ ಇನ್ನೊಂದು ಎಡವಟ್ಟನ್ನು ಮಾಡಿಕೊಂಡಿದೆ. IPL match ಗೆದ್ದು ಬಂದಂಥ ಆಟಗಾರರಿಗೆ ಟಿಕೆಟ್ ಅಂದರೆ KCAದಲ್ಲಿ ಟಿಕೆಟ್ ವ್ಯವಸ್ಥೆಯನ್ನು ಮಾಡಿತ್ತಲ್ವ, ಇದಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದರು. ಇವರೆಲ್ಲರನ್ನ ನಿಯಂತ್ರಣ ಮಾಡಲಿಕ್ಕೆ ಅಂದರೆ ನಗರ ಪೊಲೀಸ್ ಆಯುಕ್ತರು ನಿಯೋಜನೆ ಮಾಡಿದ್ದು ಕೇವಲ 1643 ಪೊಲೀಸ್ ಸಿಬ್ಬಂದಿ ಮಾತ್ರ. ಇದ್ರ ಜೊತೆಗೆ ವಾಟರ್ ಟ್ಯಾಂಕರ್ ಆಗಿರ್ಬೋದು, KSRP ತುಕಡಿ ಸೇರಿದಂತೆ 1643 ಭದ್ರತಾ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿತ್ತು. ಇದು 4-5 ಲಕ್ಷ ಸಂಖ್ಯೆಯಲ್ಲಿ ಬಂದಂಥ ಅಭಿಮಾನಿಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಇದು ಸಾಧ್ಯ ಆಗಿಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅಂದರೆ ಒಂದು ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದಂತಹ ಅಭಿಮಾನಿಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಕಡಿಮೆ ಸಂಖ್ಯೆಯಲ್ಲಿ ಪೊಲೀಸನ್ನು ನಿಯೋಜನೆ ಮಾಡಿದ್ದು ಕೂಡ ಈ ಒಂದು ಘಟನೆಗೆ ಕಾರಣ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಜೊತೆಗೆ ಹೈಕೋರ್ಟ್ ಕೂಡ ಈ ಒಂದು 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 ವಿಚಾರವನ್ನು ಇಲ್ಲಿ ಉಲ್ಲೇಖ ಮಾಡಿದೆ. ಬೆಳಗ್ಗಿನ ಜಾವದಿಂದಲೇ RCB ಅಭಿಮಾನಿಗಳು ಬೆಂಗಳೂರಿನತ್ತ ಧಾವಿಸ್ತಾ ಇದ್ದಾರೆ. ಸೊ ಹೀಗಾಗಿ ನೀವು ಅವರಿಗೆ ಒಂದು ಸೂಕ್ತ ಭದ್ರತೆಯನ್ನು ಕಲ್ಪಿಸುವಂತಹ ಒಂದು ಸಾಧ್ಯತೆ ಇತ್ತು. ಆದರೆ ನೀವು ಯಾವುದೇ ರೀತಿಯಾದಂಥ ಒಂದು ಭದ್ರತಾ ವ್ಯವಸ್ಥೆಗಳನ್ನು ನೀವು ಮಾಡಿಕೊಂಡಿಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಹಾಗೆಯೇ ವಿಧಾನಸೌಧ ಈ ಎರಡೂ ಕಡೆಗಳಲ್ಲೂ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಕೂಡ ಈ ಒಂದು ದುರಂತಕ್ಕೆ ಕಾರಣ ಅನ್ನುವಂಥದ್ದು. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇರುವಂಥದ್ದು 21 ಗೇಟ್ಗಳು. 21 ಗೇಟ್ ಇದ್ದರೂ ಕೂಡ ಕೇವಲ 3 ಗೇಟ್ಗಳಲ್ಲಿ ಮಾತ್ರ RCB ಅಭಿಮಾನಿಗಳನ್ನು ಸ್ಟೇಡಿಯಂ ಒಳಗಡೆ ಬಿಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಹೀಗಾಗಿಯೇ ಕಾಲ್ತುಳಿತ ಆಯಿತು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದರೆ 21 ಗೇಟ್ಗಳ ಮೂಲಕನೂ ಕೂಡ ಅಭಿಮಾನಿಗಳನ್ನು ಸ್ಟೇಡಿಯಂ ಒಳಗಡೆ ಹೋಗಲಿಕ್ಕೆ ಬಿಟ್ಟಿದ್ರೆ ಇಂತಹ ಒಂದು ದುರಂತ ಆಗ್ತಾ ಇರಲಿಲ್ಲ. ಆದರೆ ಇಲ್ಲಿ ಕೇವಲ 3 ಗೇಟ್ಗಳ ಮೂಲಕ ಅಭಿಮಾನಿಗಳನ್ನು ಒಳಗಡೆ ಬಿಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದು, ಎಲ್ಲ ಒಂದು ಕಡೆ ನಾ ಮುಂದು ತಾ ಮುಂದು ಅಂತ ಹೇಳ್ಬಿಟ್ಟು ಅಭಿಮಾನಿಗಳು ನುಗ್ಗೋಕ್ಕೆ ಮುಂದಾದಾಗ ಇಂತಹ ಒಂದು ದುರಂತ ಆಗಿದೆ ಅನ್ನುವಂಥದ್ದು. ಸೊ ಸರ್ಕಾರ ಏನೇ ಆಗಲಿ, ಈಗ 11 ಜೀವಗಳು ತಮ್ಮ ಜೀವಗಳನ್ನು ಕಳ್ಕೊಂಡಿದ್ದಾವೆ, ಮತ್ತು ಅವರು ಇಲ್ಲಿ ಬರೋದಿಲ್ಲ. ಸೊ ಆದರೆ ಸರ್ಕಾರದ ದಿವ್ಯ ನಿರ್ಲಕ್ಷ್ಯನೇ ಈ ಒಂದು ದುರ್ಘಟನೆ ಅನ್ನೋದಕ್ಕಿಂತ ಇದು ಘೋರ ದುರಂತಕ್ಕೆ ಕಾರಣ ಅನ್ನುವಂಥದ್ದು ಗೊತ್ತಾಗ್ತಿದೆ. ಇದರ ನಡುವೆ ಬೇರೆ ಬೇರೆ ಆಯಾಮಗಳಲ್ಲಿ ಸಾಮಾಜಿಕ ಹೋರಾಟಗಾರರು ಎಲ್ಲರೂ ಕೂಡ CM ವಿರುದ್ಧ, DCM ವಿರುದ್ಧ, KSCA ವಿರುದ್ಧ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲು ಮಾಡಿದ್ದಾರೆ. ಅದೇನೇ ಇರಲಿ, 18 ವರ್ಷದ ಸಂಭ್ರಮ ಕೇವಲ 18 ಗಂಟೆಯ ಒಳಗಡೆ ಕಮರಿದ್ದು ಮಾತ್ರ ನಿಜಕ್ಕೂ ಬೇಸರದ ಸಂಗತಿ. ಸೊ ಇನ್ಮೇಲಾದರೂ ಕೇವಲ ಕಾಂಗ್ರೆಸ್ ಸರ್ಕಾರ ಅಂತಲ್ಲ ಅಥವಾ ಕರ್ನಾಟಕ ಮಾತ್ರ ಅಂತಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥದ್ದು ತೀರ್ಮಾನ ಮಾಡಿದ್ದೇ ಆದಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು. ಅದರಲ್ಲೂ ಪ್ರಮುಖವಾಗಿ ಭದ್ರತಾ ವ್ಯವಸ್ಥೆಗಳನ್ನು ಮಾಡಿಕೊಂಡು ಆನಂತರ ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಎಚ್ಚರಿಕೆ ಹೆಜ್ಜೆಯನ್ನು ಇಡಲಿ ಅನ್ನುವಂಥದ್ದು ನಮ್ಮ ಆಶಯ. ಸೊ ನಿಮಗೆ ಈ ಒಂದು ದುರಂತಕ್ಕೆ ಸಂಬಂಧಪಟ್ಟಂತೆ ಯಾರ್ದು ನಿರ್ಲಕ್ಷ್ಯ ಆಗಿದೆ, ಸರ್ಕಾರದ ನಿರ್ಲಕ್ಷ್ಯನೋ ಅಥವಾ ಭದ್ರತಾ ವೈಫಲ್ಯನೋ ಅಥವಾ ಅಭಿಮಾನಿಗಳ ಅಂಧ ಅಭಿಮಾನ ಹೆಚ್ಚಾಗಿದ್ದಕ್ಕೆ ಈ ಒಂದು ಘಟನೆ ಅಥವಾ ಈ ಒಂದು ದುರಂತ ನಡೀತಾ ಅನ್ನುವಂಥದ್ದು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.